ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನಗೆ ದುಃಖ ಆಗುವುದೇನೆಂದರೆ ಇಂಥ ವಿಷಯಗಳು ಸುದ್ದಿ ಆಗುವುದಿಲ್ಲ, ವಿವಾದವೇ ಆಗುವುದಿಲ್ಲಲ್ವ ಅಂತ. ಘಟನೆ ಏನು ಅಂತ ಮೊದಲು ಹೇಳ್ತೀನಿ, ಆಮೇಲೆ ನಾವು ನೀವು ಇದರ ಕುರಿತು ಚರ್ಚೆಯನ್ನು ಮಾಡೋಣ. ಶಹೀದ್ ದಿವಸ್ ಅಂತ ಆಚರಣೆ ಮಾಡಿದರು ಮಮತಾ ಬೇಗಂ ಅವರು ಪಶ್ಚಿಮ ಬಂಗಾಳದಲ್ಲಿ. ಇದರ ಹಿನ್ನೆಲೆ ಏನು ಅಂದರೆ, ಯಾವ ಕಮ್ಯುನಿಸ್ಟರಿಂದ ದಬಾವಣೆಗೊಳಗಾಗಿ ಹತ್ಯೆಗೊಳಗಾಗಿದ್ರೋ ಅಂಥವರಿಗೆ ಹುತಾತ್ಮ ದಿನಾಚರಣೆ ಅಂತ ಅಲ್ಲಿಯ TMC ಪಕ್ಷ ಆಚರಣೆ ಮಾಡುತ್ತೆ, ಸರ್ಕಾರ ಅದನ್ನ ಶಹೀದಿ ದಿವಸ್ ಅಂತ ಕರೀತಾರೆ. ಈ ಶಹೀದ್ ದಿವಸ್ ಸಂದರ್ಭದಲ್ಲಿ ಭಾಷಣ ಮಾಡ್ತಾ ಒಂದು ಮಾತನ್ನು ಹೇಳ್ತಾರೆ ಮಮತಾ ಬೇಗಂ ಅವರು, ಭಾರತ್ ಹಿಂದೂಸ್ತಾನ್ ಸೆ ಹಮಾರ ಸಂಬಂಧ ಅಚ್ಚೇ ರಹೇ ಅಂತ. ಭಾರತದ ಜೊತೆ ನಮ್ಮ ಸಂಬಂಧ ಚೆನ್ನಾಗಿರಲಿ ಅನ್ನುವಂಥ ಮಾತನ್ನು ಮಮತಾ ಬೇಗಂ ಅವರು ಹೇಳ್ತಾರೆ. ಪ್ರಶ್ನೆ ಇರೋದಿಲ್ಲೇ, ಇವರು ಯಾವ ದೇಶದಲ್ಲಿದ್ದಾರೆ ಅನ್ನೋದು ನನ್ನ ಮೊದಲೇ ಪ್ರಶ್ನೆ, ಮತ್ತು ಇವರು ಯಾವ ದೇಶದ ಪ್ರಧಾನಮಂತ್ರಿ ಅಂತ ತಮ್ಮನ್ನು ತಾವು ತಿಳ್ಕೊಂಡಿದ್ದಾರೋ ಅದು ಎರಡನೆಯ ಪ್ರಶ್ನೆ. ಭಾರತದ ಒಳಗಡೆಯೇ ಇದ್ದು ಭಾರತದ ನಾಗರಿಕರಾಗಿ ಭಾರತದ ಸಂವಿಧಾನದತ್ತವಾದಂಥ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ಇವರು ಚುನಾಯಿತರಾದಂಥವರು ಭಾರತದ ಜೊತೆ ನನ್ನ ಸಂಬಂಧ ಚೆನ್ನಾಗಿರಲಿ ಅಂದರೆ ಏನರ್ಥ? ಪಾಕಿಸ್ತಾನದ ಪ್ರಧಾನಮಂತ್ರಿ, ಪಾಕಿಸ್ತಾನದ ಅಧ್ಯಕ್ಷ ಅಥವಾ ಅಫ್ಘಾನಿಸ್ತಾನದ ಪ್ರಧಾನಮಂತ್ರಿ ಈ ಮಾತನ್ನು ಹೇಳಿದರೆ, ಚೈನಾದ ಅಧ್ಯಕ್ಷ ಈ ಮಾತನ್ನು ಹೇಳಿದರೆ ಒಪ್ಕೊಳ್ಳೋಣ, ಬೇರೆ ದೇಶ ಅದು, ಭಾರತ್ ಕೆ ಸಾಥ್ ಹಮಾರ ರಿಶ್ತಾ ಅಚ್ಚಾ ರಹೇ, ಭಾರತ್ ಕೆ ಸಾಥ್ ಹಮಾರ ಸಂಬಂಧ ಅಚ್ಚಾ ರಹೇ, ಈ ಮಾತನ್ನು ಹೇಳಿದ್ರೆ ಬೇರೆ ದೇಶದವರು ನಮ್ಮ ದೇಶದ ಕುರಿತಾಗಿ ಹೇಳಬೇಕಾದಂಥದ್ದು. ಭಾರತದಲ್ಲಿಯೇ ಇದ್ದು ಭಾರತದ ಜೊತೆ ನಮ್ಮ ಸಂಬಂಧ ಚೆನ್ನಾಗಿರ್ಬೇಕು ಅಂದ್ರೆ ಏನರ್ಥ? ಇದು ಪ್ರತ್ಯೇಕತಾವಾದದ ಕೂಗು ಹೌದಾ ಅಲ್ವಾ ನನಗೆ ಹೇಳಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಅಂದರೆ ಇಲ್ಲಿಯವರೆಗೂ MamataBanerjee ಅವರು ನಡ್ಕೊಂಡಂಥ ಎಲ್ಲ ಅವರ ನಡೆ ಇದೆಯಲ್ಲ, ಅದು ದೇಶ ವಿರೋಧಿಯಾಗಿರೋದು. ಭ್ರಷ್ಟಾಚಾರದ ಬಗ್ಗೆ ನಾನು ಮಾತಾಡೋದಿಲ್ಲ. ಈ ದೇಶದಲ್ಲಿ ಭ್ರಷ್ಟಾಚಾರ ಹೇಗೆ ಹಾಸು ಹೊಕ್ಕಾಗಿದೆ ಅಂದರೆ, ಭ್ರಷ್ಟಾಚಾರ ಇರಲಾರದ ಜಾಗದಲ್ಲಿ ನಾನು ಹೋಗಿ ನಿಲ್ಲಬೇಕು ಒಂದು ಕ್ಷಣ ಉಸಿರಾಡಬೇಕು ಅಂದರೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದೆ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆಯನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರಲ್ಲ, ಆ ರೀತಿ ಭ್ರಷ್ಟಾಚಾರ ಇರಲಾರ್ದಂಥ ಯಾವುದಾದ್ರೂ ಖಾತೆಯನ್ನು ಹೇಳಿ ಅನ್ನುವಂಥ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ. ಇದು ಉತ್ಪ್ರೇಕ್ಷೆ ಏನಲ್ಲ, ಇದು ವಾಸ್ತವ. ಆದರೆ ಭ್ರಷ್ಟಾಚಾರವನ್ನು ಬದಿಗಿಟ್ಬಿಡಿ, ದೇಶದ ಏಕತೆ ಸಮಗ್ರತೆ ಕುರಿತಾಗಿ ಸಾರ್ವಭೌಮತೆಯ ವಿರುದ್ಧವಾಗಿ ನಡ್ಕೊಳ್ಳುವಂಥ ಧೋರಣೆ ಇದೆಯಲ್ಲ, ಅದರ ಕುರಿತಾಗಿ ನಾನು ಮಾತನಾಡ್ತಾ ಇರುವಂಥದ್ದು. ನಿನ್ನೆ ಒಂದು ಮಾತನ್ನು ಹೇಳ್ತಾರೆ ಮಮತಾ ಬೇಗಂ ಅವರು, ಏನಂತ? ಯಾವ ಮೀಸಲಾತಿ ಹೋರಾಟ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆಯೋ ಅಲ್ಲಿಯ ಆಕ್ರಮಣಕ್ಕೊಳಗಾದಂಥ ಜನ ಯಾರಿದ್ದಾರೆ, ಆ ವಲಸಿಗರು ಏನಾದರೂ ಭಾರತಕ್ಕೆ ಬಂದದ್ದೇ ಆದರೆ, ಕಲ್ಕತ್ತಾಗೆ ಬಂದದ್ದೇ ಆದರೆ, ಪಶ್ಚಿಮ ಬಂಗಾಳಕ್ಕೆ ಬಂದದ್ದೇ ಆದರೆ ಅವ್ರಿಗೆ ಆಶ್ರಯ ಕೊಡಲಿಕ್ಕೆ ನಾನು ಸಿದ್ಧಳಿದ್ದೇನೆ. ಇದನ್ನು ತೀರ್ಮಾನ ಮಾಡಬೇಕಾದವ್ರು ಯಾರು? ಇದನ್ನು ತೀರ್ಮಾನ ಮಾಡಬೇಕಾದಂಥವ್ರು ಈ ದೇಶದ ಪ್ರಧಾನಮಂತ್ರಿಯವರು, ಈ ದೇಶದ ವಿದೇಶಾಂಗ ಇಲಾಖೆ, ಈ ದೇಶದ ಸಂಸತ್ತು.
ನಿಮ್ಗೆ ಗೊತ್ತಿರಲಿ, 1957ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಈ ಟ್ರೀಟಿ ಏನಿದೆ ಇದಕ್ಕೆ ಸಹಿ ಹಾಕಲಿಲ್ಲ. ವಲಸಿಗರ ಟ್ರೀಟಿ ಏನಿದೆ ಅದಕ್ಕೆ ಸಹಿ ಹಾಕಲಿಲ್ಲ. ಅದಾದ ಮೇಲೆ 1951ರಲ್ಲಿ ಜವಾಹರ್ಲಾಲ್ ನೆಹರು, 1967ರಲ್ಲಿ ಇಂದಿರಾ ಗಾಂಧಿ ಇದಕ್ಕೆ ಪ್ರೋಟೋಕಾಲ್ ಕಳಿಸಿದ್ರು. ನನ್ನ ಸಿಗ್ನೇಚರ್ ಹಾಕಲ್ಲ ಇದಕ್ಕೆ ಅಂದರು. ಈ ರೀತಿ ವಲಸಿಗರನ್ನ ನನ್ನ ದೇಶದಲ್ಲಿ ತಗೊಳಿಕ್ಕಾಗಲ್ಲ ಅಂತ ಹೇಳಿದರು. ಇವ್ರು ಹೇಳ್ತಾರೆ ಯುನೈಟೆಡ್ ನೇಷನ್ಸಿಂದ ಭಾರತ ಒಪ್ಕೊಂಡಿದೆ, ಆದ್ದರಿಂದ ನಾವು ಅವ್ರು ಬಂದರೆ ಸ್ವೀಕಾರ ಮಾಡ್ತೀವಿ. ಯಾಕೆ ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾರೆ? ಯಾಕೆ ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾರೆ? ಬಾಂಗ್ಲಾದಿಂದ ವಲಸೆ ಬರೋರೆಲ್ಲ ಮುಸಲ್ಮಾನರು, ಅವ್ರು ಬಂದರೆ ನಾವು ಅವ್ರನ್ನ ಅಕ್ರಮ ಅಂತ ಅಲ್ನಾರ್ದೆ ಸಕ್ರಮ ಮಾಡಿಬಿಟ್ರೆ ಅವರೆಲ್ಲ ಮತದಾರರಾಗ್ತಾರೆ. ಮತದಾರರಾಗ್ಬಿಟ್ರೆ ನಮ್ಗೆ ನಾಳೆ ಚುನಾವಣೆಯಲ್ಲಿ ಇದರಿಂದ ಯಶಸ್ಸು ಸಿಗತ್ತೆ, ಆದ್ದರಿಂದ ಇವರು ಬರಲಿ ಅಂತ. ನಿಮ್ಮ ಚುನಾವಣೆಯ ಸಂದರ್ಭದಲ್ಲಿ ಒಂದು ವಿಡಿಯೋದ ತುಣುಕನ್ನು ಹಾಕಿದ್ದೆ, ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ. ಆ ಭಾರತೀಯ ಜನತಾ ಪಾರ್ಟಿಗೂ ವೋಟ್ ನಹಿ ದೇನಾ, ಕಿಸ್ಲಿಯೇ ನಹಿ ದೇನಾ ಬೋಲೆ ತೋ ವೋ ಲೋಗ್ ಕಾಫಿರ್ ಹೈ. ಈ ಮಾತನ್ನ ಮಮತಾ ಬೇಗಂ ಅವ್ರು ಹೇಳಿದ್ದು. ಚುನಾವಣೆಯ ನೀತಿ ಸಂಹಿತೆ ತದ್ವಿರುದ್ಧವಾದಂಥದ್ದು ಇದು. ಈ ರೀತಿ ಸ್ಟೇಟ್ಮೆಂಟ್ ಕೊಡೋ ಹಾಗೇನೇ ಇಲ್ಲ. ಮನಸ್ಸು ಮಾಡಿದರೆ ಅದನ್ನು ಅಸಿಂಧು ಮಾಡಿಬಿಡ್ಬೋದು ಆ ಚುನಾವಣೆ ಯಾವ ಕ್ಷೇತ್ರದಲ್ಲಿ ಅವ್ರು ಭಾಷಣ ಮಾಡ್ತಾಯಿದ್ರು. ಆದರೆ ಈ ದೇಶದಲ್ಲಿ ಅಂಥ ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಲಿಕ್ಕಾಗೋದಿಲ್ಲ. ಇಂದಿರಾ ಗಾಂಧಿ ಸರ್ಕಾರದಲ್ಲಿ 100ಕ್ಕೂ ಹೆಚ್ಚು ರಾಷ್ಟ್ರಪತಿ ಆಡಳಿತ ಹೇರಿದ್ರು ಅಂತ ಕಾಂಗ್ರೆಸ್ ಪೀರಿಯಡ್ನಲ್ಲಿ ಎಲ್ಲರೂ ಹೇಳ್ತಾರೆ. ಆದರೆ ನರೇಂದ್ರ ಮೋದಿ ಅವರು ಇಲ್ಲಿಯವರೆಗೂ ಪ್ರತಿ ಚುನಾವಣೆಯ ನಂತರವೂ, ಚುನಾವಣೆಯ ಸಂದರ್ಭದಲ್ಲಿಯೂ, ಮತದಾನದ ಸಂದರ್ಭದಲ್ಲಿಯೂ, ಫಲಿತಾಂಶ ಬಂದ ಮೇಲೆಯೂ ನಿರಂತರವಾಗಿ ದೊಂಬಿ ನಡೆಯುತ್ತದೆ. ರಾಜ್ಯಪಾಲರ ಮೇಲೆ ಇನ್ನಿಲ್ಲದ ಹಾಗೆ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡುವ ಪ್ರಯತ್ನ ನಡೆಯುತ್ತೆ. ಸ್ವತಃ ಅವರೇ ಇವರ ಸೆಕ್ಯೂರಿಟಿ ಬೇಡ ನನಗೆ ಅಂತ ಕೈ ಚೆಲ್ತಾರೆ ರಾಜ್ಯಪಾಲರು. ಇಷ್ಟೆಲ್ಲ ಆದರೂ ಯಾವುದೇ ರೀತಿಯ ಕ್ರಮವನ್ನು ಮಮತಾ ಬೇಗಂ ಅವರ ಮೇಲೆ ಕೈಗೊಳ್ಳೋದಿಲ್ಲ ಈ ಕೇಂದ್ರ ಸರ್ಕಾರ, ಗೃಹ ಸಚಿವಾಲಯ. ಯಾಕೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಆರ್ಟಿಕಲ್ 356ನ ಇವ್ರ ಮೇಲೆ ಹಾಕ್ಲಿಕ್ಕೆ ಭಾಳ ತಡ ಆಗೋದೇನಲ್ಲ, ಯಾಕೆ ಹಾಕಲ್ಲ ಅಂತ ನನಗೆ ಅರ್ಥ ಆಗೋದಿಲ್ಲ. ಅವ್ರು ಮಾಡ್ತಾ ಬಂದಿರೋದು ನೋಡ್ರಿ, CAA ಜಾರಿಗೊಳಿಸೋದಿಲ್ಲ ನನ್ನ ರಾಜ್ಯದಲ್ಲಿ ಅಂತಾರೆ. ಅಲ್ರಿ, ದೇಶದ ಕಾನೂನದು, ನೀವು ಮಾಡಿದ್ರು ಮಾಡದಿದ್ರು ಅನುಷ್ಠಾನ ಆಗಲೇಬೇಕು ಇಡೀ ದೇಶಾದ್ಯಂತ. ನಾನು ಮಾಡ್ತೇನೆ ನಾನು ಮಾಡೋದಿಲ್ಲ ಅನ್ನೋಕ್ಕೆ ರಾಜ್ಯದ ಹಕ್ಕಲ್ಲ, ರಾಜ್ಯದ ಅಧಿಕಾರದ ವ್ಯಾಪ್ತಿಯನ್ನು ಮೀರಿದಂಥದ್ದದು. ಅಲ್ಲಿ ನಾವು CAA ಲಾಗು ಮಾಡಲಿಕ್ಕೆ ತಯಾರಿಲ್ಲ ಅಂತಾರೆ. CBI ED ನನ್ನ ರಾಜ್ಯಕ್ಕೆ ಬರ್ಲಿಕ್ಕೆ ಬಿಡೋದಿಲ್ಲ. ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದ್ ನಾ ಇದನ್ನು ಪಾಲಿಸೋದಿಲ್ಲ. ಹೈಕೋರ್ಟು ಆರ್ಡರ್ ಮಾಡುತ್ತೆ, ಇದು ನರೇಂದ್ರ ಮೋದಿ ಅಮಿತ್ ಶಾ ಅವರ ಅಧೀನದಲ್ಲಿ ಬರುವಂಥದ್ದು, ಇವರೆಲ್ಲ ಬುಕ್ ಆಗಿದ್ದಾರೆ, ಅದನ್ನು ಹೈಕೋರ್ಟ್ ಮಾತನ್ನು ಕೇಳೋದಿಲ್ಲ. CBI ಅವರು ಎನ್ಕ್ವೈರಿ ಬರ್ತಾರೆ, ರಾಜೀವ್ ಕುಮಾರ್ ಅಂತೇಳಿ ಕಲ್ಕತ್ತಾದ ಕಮಿಷನರ್ ಹಗರಣದಲ್ಲಿ ಸಿಲುಕಾಕೊಂಡಿದ್ದಾನೆ ಅಂತ. ಆತನ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಲಾಗತ್ತೆ, ಬೀದಿ ಹೋರಾಟ ಆಗತ್ತೆ, ಆಫೀಸನ್ನು ಮುತ್ತಿಗೆ ಹಾಕಲಾಗತ್ತೆ, ಆತನ ವಿಚಾರಣೆ ಮಾಡ್ಲಿಕ್ಕೆ ಅನುಮತಿ ಮಾಡಿಕೊಡೋದಿಲ್ಲ. ಸಂದೇಶ್ ಖಾಲಿ ಗಲಾಟೆ ನಡೆಯುತ್ತೆ. ಬೇರೆ ದೇಶದ ಬೇರೆ ಬೇರೆ ಮಹಿಳಾ ಆಯೋಗ, ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಎಲ್ಲರೂ ಭೇಟಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಯಾರಿಗೂ ಆಸ್ಪದವನ್ನೇ ಕೊಡೋದಿಲ್ಲ ಅಲ್ಲಿ ಪೊಲೀಸರು.
ಅಂದರೆ ಇವರು ಏನು ಭಾಷಣ ಮಾಡಿದ್ರಲ್ಲ, ಏನಂತ, ಭಾರತ್ಗೆ ಸಾಥ್ ಹಮಾರ ಸಂಬಂಧ ಅಚ್ಚಾ ರಹನ ಚಾಹಿಯೆ ಅಂತ, ಅದಕ್ಕೆ ಅನುಗುಣವಾಗಿ ಈಕೆ ನಡ್ಕೋತಾ ಇದ್ದಾರೆ. ಅಂದರೆ ಪಶ್ಚಿಮ ಬಂಗಾಲ ಅನ್ನೋದು ನಂದು ಪ್ರತ್ಯೇಕ ರಾಷ್ಟ್ರ, ಈ ರಾಷ್ಟ್ರಕ್ಕೂ ಭಾರತದ ಸಂವಿಧಾನಕ್ಕೂ ಸಂಬಂಧ ಇಲ್ಲ, ನಮ್ಮದೇ ಸಂವಿಧಾನ, ನಮಗಿಷ್ಟ ಬಂದ ಹಾಗೆ ನಡ್ಕೋತೀವಿ, ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಇದ್ದರೆ ಮಾಡ್ರಿ ಅಂತ ಅವ್ರು ಹೇಳ್ತಾರೆ. ಅಲ್ಲಿ ಜನನೂ ಹಾಗೆ ಇದ್ದಾರೆ, ಇವರಿಗೆ ಮತ ಹಾಕ್ತಾರೆ. ಆದರೆ ಇದು ಪ್ರಶ್ನೆ ಬರೋದು ಎಲ್ಲಿ ಅಂದರೆ, ಇದು ದೇಶದ ಸಂವಿಧಾನಕ್ಕೆ ವ್ಯತಿರಿಕ್ತವಾದಂಥದ್ದು ಮತ್ತು ದೇಶದ ಭದ್ರತೆಗೆ ಧಕ್ಕೆ ತರುವಂಥದ್ದು. ಒಂದ್ಸಲ ಅಲ್ಲಿಂದ ದಾಟ್ಕೊಂಡು, ಪಶ್ಚಿಮ ಬಂಗಾಲ ದಾಟ್ಕೊಂಡು ನಾಥುಲಾ ಪಾಸ್ ಹೋಗಲಿಕ್ಕೆ ಸೈನಿಕರ ಟ್ರಕ್ಗಳು ಹೊರಡ್ತವೆ, ಅವರ ಕ್ಯಾರವನ್ಗಳು ಹೋಗ್ತವೆ. ಹೋಗುವ ಸಂದರ್ಭದಲ್ಲಿ ಬಾಯ್ ಬಾಯ್ ಬಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ ಈ ಮಮತಾ ಬೇಗಂ, ಏನಂತ, ಪಶ್ಚಿಮ ಬಂಗಾಲದ ಮೇಲೆ ಸೈನಿಕರು ದಾಳಿ ಮಾಡ್ತಾ ಇದ್ದಾರೆ ಅಂತ. ಅಲ್ರಿ, ಇವರು ಪಶ್ಚಿಮ ಬಂಗಾಲದ ಮೂಲಕ ದಾಟ್ಕೊಂಡೇ ಇವ್ರು ಮುಂದೆ ಹೋಗಬೇಕು, ಚೈನಾ ಬಾರ್ಡರ್ಗೆ ಹೋಗಬೇಕು ಅಂದರೆ ಆ ಬಾರ್ಡರ್ ಹೋಗ್ಲಿಕ್ಕಿರುವಂಥ ರಸ್ತೆ ಇದೆ. ಈ ರಸ್ತೆ ಭಾರತದ ಅವಿಭಾಜ್ಯ ಅಂಗವಾಗಿರುವಂಥದ್ದು, ಭಾರತದ ಭಾಗ ಇದು ಪಶ್ಚಿಮ ಬಂಗಾಲ ಅನ್ನೋದು. ಇದನ್ನು ದಾಟ್ಕೊಳ್ಳಾರ್ದೆ ಹೆಂಗೆ ಹೋಗ್ಬೇಕು ಭೂಸೇನೆ? ಗಲಾಟೆ ಮಾಡ್ತಾರೆ, ನಮ್ಮ ಮೂಲಕ ಹೋಗ್ತಾ ಇದ್ದಾರೆ ಇವರು, ನಮ್ಮ ಕೇಳಲಾರ್ದೆ ಬಂದಿದ್ದಾರೆ. ಈ ದೇಶದ ರಕ್ಷಣೆ ಮಾಡಲಿಕ್ಕೆ ಚೈನಾ ಸೈನಿಕರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಹೋಗ್ತಾ ಇರುವಂಥ ಯೋಧರ ನೈತಿಕ ಸ್ಥೈರ್ಯವನ್ನು ಕೂಡ ಕುಗ್ಗಿಸಲಿಕ್ಕೆ ಈಕೆ ಪ್ರಯತ್ನ ಮಾಡುವಂಥದ್ದು. ಅಂದರೆ ಪ್ರತಿ ಹಂತದಲ್ಲಿಯೂ ನಾನು ಈ ದೇಶದ ಭಾಗವಾಗಿಲ್ಲ, ನನ್ನದೇ ಆದಂಥ ಬೇರೆ ಸಂವಿಧಾನ ಇದೆ, ನನಗಿಷ್ಟ ಬಂದ ಹಾಗೆ ಇರ್ತೀನಿ, ಏನು ಮಾಡ್ಕೋತೀರೋ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇವ್ರಿಗಿರುವಂಥ ಒಂದೇ ಒಂದು ಧೈರ್ಯ ಏನು? ಮುಸಲ್ಮಾನರ ಮತಗಳು. ಒಂದು ನೆನ್ಪಿಟ್ಕೋಬೇಕು ಇವರು, ಏನು, ಮುಸಲ್ಮಾನರು ಒಂದು ಹಂತದವರೆಗೆ ನಿಮ್ಮ ಮಾತನ್ನು ಕೇಳ್ತಾರೆ. ಆಮೇಲೆ ಮಮತಾ ಬೇಗಂ ಮಾತು ಕೇಳಲ್ಲ, ರಾಹುಲ್ ಗಾಂಧಿ ಮಾತು ಕೇಳಲ್ಲ, ಅಖಿಲೇಶ್ ಯಾದವ್ ಮಾತು ಕೇಳಲ್ಲ. ನಮ್ಮದೇ ಸರ್ಕಾರ, ನಮಗೆ ಹೇಗೆ ಬೇಕೋ ಹಾಗಿರ್ತೀವಿ, ನಾವು ಶರಿಯಾ ಕಾನೂನನ್ನು ಜಾರಿಗೆ ತರ್ತೀವಿ ಅಂತ ಕೂತ್ಕೋತಾರೆ. ಈಗಾಗಲೇ ಪಶ್ಚಿಮ ಬಂಗಾಲದ ಜಿಲ್ಲೆಗಳಲ್ಲಿ ಈ ರೀತಿಯ ಪಂಚಾಯತ್ಗಳು ಶುರುವಾಗಿದ್ದಾವೆ. ಶರಿಯಾ ಕಾನೂನು ಅನ್ವಯ ಅಲ್ಲಿ ಶಿಕ್ಷೆಗಳನ್ನು ಕೊಡಲಾಗ್ತದೆ. ಸೌದಿ ಅರೇಬಿಯಾದಲ್ಲೇ ಇಲ್ಲ ಅದೀಗ. ಇವ್ರು ಶುರು ಮಾಡಿದ್ದಾರೆ ಕಂಡು ಕಂಡಲ್ಲಿ ಹೊಡೆಯೋದು. ನನ್ನ ಹತ್ರ ಬಂದಿರೋ ವಿಡಿಯೋಗಳನ್ನು ಒಂದು ಇಲ್ಲಿ ಹಾಕೋಕ್ಕಾಗಲ್ಲ, ಯಾಕೆಂದರೆ ಎಲ್ಲಿ ನಮ್ಮ ಇದು ವಯಲೇಷನ್ ಆಗಿಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ, ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ವಯಲೇಷನ್ ಅಂತ ನಮ್ಮನ್ನು ಬ್ಲಾಕ್ ಮಾಡಿಬಿಡುತ್ತೆ ಚಾನಲಿಂದ ಬ್ಲಾಕ್ ಮಾಡಿಬಿಡ್ತಾರೆ ಯೂಟ್ಯೂಬ್, ಫೇಸ್ಬುಕ್ ಅನ್ನುವಂಥ ಕಾರಣಕ್ಕೋಸ್ಕರ ಅದು ಹಾಕಲ್ಲ. ಹಿಂಸೆ, ಅತಿರೇಕವಾದಂಥ ಹಿಂಸೆ ಇರುವಂಥ ವಿಡಿಯೋಗಳು, ಹೆಣ್ಮಕ್ಳನ್ನ ಯಾವ ರೀತಿ ಹಿಂಸಿಸ್ತಾರೆ ಅಂತಂದ್ರೆ ಸಾರ್ವಜನಿಕವಾಗಿ, ಎಲ್ಲೋ ಮನೆ ಒಳಗಡೆ ಆಗೋದಲ್ಲ. ಆದರೂ ಅಲ್ಲಿಯ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ. ಅಲ್ಲಿ TMC ನಾಯಕರು ಹೇಳ್ತಾರೆ ಮಾಡ್ತಾ ಇರೋ ಸರಿ ಇದೆ ಇದು ಅಂತ ಹೇಳ್ತಾರೆ. ಅಂದರೆ ಶರಿಯಾ ಕಾನೂನನ್ನು ಆಲ್ರೆಡಿ ಇವರು ಅಲ್ಲಿ ಪಾಲಿಸ್ತಾ ಇದ್ದಾರೆ. ಮುಂದೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಇವರು ಜನ ಮಮತಾ ಬೇಗಂ ಮಾತು ಕೇಳೋದಿಲ್ಲ. ಇದಕ್ಕೆ ಸಾಕ್ಷಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಅಲ್ಲಿಯ ಸಚಿವ ಮಾಡಿದಂಥ ಭಾಷಣ. ಆತ ಹೇಳ್ತಾನೆ, ಮುಂಚೆ ನಾವು ಒಬ್ಬರಿದ್ವಿ ಅಲ್ಲಿ MP, ಮುಸಲ್ಮಾನ್ MP ಒಬ್ಬರಿದ್ವಿ, 2 ಜನ ಆದ್ವಿ, 4 ಜನ ಆದ್ವಿ, 8 ಜನ ಆದ್ವಿ, ಈಗ 16 ಜನ ಆಗಿದ್ದೀವಿ. ಮುಂದೆ ಪ್ರೈಮ್ ಮಿನಿಸ್ಟರು ಯುನೈಟೆಡ್ ಕಿಂಗ್ಡಮಲ್ಲಿ ಮುಸಲ್ಮಾನ ಇರ್ತಾನೆ, ಈ ಯುನೈಟೆಡ್ ಕಿಂಗ್ಡಮ್ ಅನ್ನೋದು ಇಸ್ಲಾಂ ರಾಷ್ಟ್ರ ಆಗತ್ತೆ, ಅಲ್ಲಿವರೆಗೂ ನಮ್ಮ ಹೋರಾಟ ನಡೆಯುತ್ತೆ ಅಂತ ಪಬ್ಲಿಕ್ಕಾಗಿ ಭಾಷಣ ಮಾಡಿ ಹೇಳ್ತಾನೆ. ಅದರ ವಿಡಿಯೋ ತುಣುಕನ್ನು ಇಲ್ಲಿ ಹಾಕಿದ್ದೀನಿ, ದಯವಿಟ್ಟು ನೋಡಿ, ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.
I'm Of the achievements of the Muslims of this country from 97. In 1997, we got our first Muslim MP. In 2001, we had 2 Muslim MPs. In 2005, we had 4 Muslim MPs. Inshallah, in 2009-10, we'll have 8 Muslim MPs. In 2014, we'll have 16 Muslim MPs. At this rate, the whole parliament will be Muslim. But you know, we've got 4 Muslim MPs. There should be 20 Muslim MPs in Parliament. And inshallah, very shortly we'll see that. And I'm confident, as Britain's first Muslim minister, that inshallah, in the next 30 years or so, we'll see a Prime Minister in this country who happens to share my faith. Today we're showing the true face of Islam. Our future in this country is very bright. Thank you very much.